ಮೇಡಮ್, ಇವತ್ತು ಪೂಜೆಯಲ್ಲಿ ಭಾಗವಹಿಸಿದ್ವಿ. ತುಂಬ ಪಾಸಿಟಿವ್ ವೈಬ್ಸ್ ಇರುವಂಥ ಹಲವಾರು ಪೂಜೆಗಳಾದವು. ಅದ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿ ಆಯಿತು. ಮನಸ್ಸಿಗೆ ತುಂಬಾ ಒಂದು ಪೀಸಾಗಿ ಅನಿಸ್ತಾ ಇದೆ. ಆ್ಯಂಡ್ I believe that ಪೂಜೆ ಪಾಠ ಇದೆಲ್ಲ is so important in our culture. ಇವಾಗ ಹಬ್ಬ ಸಂಭ್ರಮ ಬೇರೆ, ವರಮಹಾಲಕ್ಷ್ಮಿ ಸಂಭ್ರಮ ಇದೆ. ಸೊ ಎಲ್ರಿಗೂ ಚೆನ್ನಾಗಾಗಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿರೋದು. ಆ್ಯಂಡ್ ಇಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿತ್ತು. ಆರ್ಟಿಸ್ಟ್ ಅಸೋಸಿಯೇಷನ್ ಫಸ್ಟ್ ಟೈಮ್ ಈ ಥರ ಒಂದು ಅದ್ಭುತವಾಗಿರೋದು ಪೂಜೆ ನೋಡ್ತಾ ಇದ್ದೀವಿ. ಫಂಕ್ಷನ್ಸ್ಗೆಲ್ಲ ಸೇರಿದ್ದೀವಿ, but I think we should do more poojas and homas in the association. ಇಷ್ಟು ಚೆನ್ನಾಗಿದೆ ಜಾಗ, ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಮೇಡಮ್, ನೀವು ಎಷ್ಟು ಬಿಲೀವ್ ಮಾಡ್ತೀರಾ? ಅಂದರೆ ನೆಗೆಟಿವಿಟಿ ತುಂಬ ಇದ್ದಾಗ ಸೊ ಒಂದಷ್ಟು ಪೂಜೆಗಳು ಪಾಸಿಟಿವ್ ಆಗಿ ಅದು ಕ್ರಿಯೇಟ್ ಆಗುತ್ತೆ ಅನ್ನೋದನ್ನ ನೀವು ಅದನ್ನು ಎಷ್ಟು ನಂಬ್ತೀರಾ?
ನಾನು ತುಂಬ ನಂಬ್ತೀನಿ. ಆ, ಪೂಜಾ ಆ, ಪೂಜಾ ಹೋಮ, ಆ, ಆಮೇಲೆ ನೆಗೆಟಿವ್ ಎನರ್ಜೀಸ್ ಎಲ್ಲರೂ ಇರುತ್ತೆ. ಬಟ್ ಪೂಜೆ ಪೂಜೆ ಮಾಡೋದ್ರಿಂದ, ಹೋಮಗಳು ಮಾಡೋದ್ರಿಂದ ನಮ್ಮ ಲೈಫಲ್ಲಿ ಏನಾದರೂ ನೆಗೆಟಿವ್ ಎನರ್ಜೀಸ್ ಇದ್ದರೆ, ಇಲ್ಲ ಅಂದ್ರೂ it only gives you positive energy. It's only something that really gives you happiness from inside ಅಂತ ಅಷ್ಟೆ.